ಕಟ್ಟಡ ಅಲ್ಲ, ಆ ದೇಶದ ನಾಗರಿಕರಿಗೆ ಅವಶ್ಯವಾದಂಥ ಶಿಕ್ಷಣವನ್ನು, ಉನ್ನತ ಶಿಕ್ಷಣವನ್ನು ಉಚಿತವಾಗಿ ನೀಡಿ, ಆರೋಗ್ಯಕ್ಕೆ ವಿಶೇಷವಾದಂಥ ಸವಲತ್ತುಗಳನ್ನು, ಇನ್ಶೂರೆನ್ಸ್ಗಳನ್ನು ನೀಡಿ, ಆರೋಗ್ಯ ಶಿಕ್ಷಣ ಹೆಚ್ಚು ಒತ್ತನ್ನು ಕೊಟ್ಟರೆ ನಾಗರಿಕರ ಬದುಕನ್ನು ಹಸನಾಗ್ತದೆ. ಆ ದಿಕ್ಕಿನಲ್ಲಿ ಹೆಚ್ಚು ಒತ್ತು ಕೊಡ್ಬೇಕು ಸರ್ಕಾರ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಬೆಲೆ ಏರಿಕೆ ಅನಿವಾರ್ಯ ಬಿಜೆಪಿದೇ ಕಾರಣ, ಬಿಜೆಪಿ ಅವರು ಸಾಲ ಮಾಡಿ ಹೋಗಿದ್ದಕ್ಕೆ ಕಾರಣ ಅಂತ ರಾಮಲಿಂಗಾರೆಡ್ಡಿ ಅವರು ಹೇಳೋರು ಸರ್.
ಸದ್ಯಕ್ಕೆ ಬಿಜೆಪಿ ಅವ್ರು ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಸರ್ಕಾರ ಅಂತ ಹೇಳಿಲ್ವಲ್ಲ, ಅಲ್ಲಪ್ಪ ಹೇಳಿಲ್ವಲ್ಲ.
ಸಾಲ ಮಾಡಿರೋದಕ್ಕೆ ಬೆಲೆ ಏರಿಕೆ ಅನಿವಾರ್ಯ ಅಂತ ಹೇಳೋದು.
ಅವ್ರು ಎಷ್ಟು ಕೋಟಿ ಅವ್ರ ಸರ್ಕಾರ ಬಂದ ಮೇಲೆ ಎಷ್ಟು ಸಾಲ ತೆಗೆದುಕೊಂಡಿದ್ದಾರೆ ಪಡೆದಿದ್ದಾರೆ ಅಂತ ಸ್ವಲ್ಪ ಲೆಕ್ಕ ಕೊಡಲಿ ಅವರು.
ಅವ್ರು ಹೇಳ್ತಿರೋದು ಕೇಂದ್ರ ಸರ್ಕಾರ ಡೀಸೆಲ್ ಪೆಟ್ರೋಲ್ ಏರಿಕೆ ಮಾಡೋದು ನಾವು ಅನಿವಾರ್ಯವಾಗಿ ಮಾಡ್ತಾ ಇದ್ವಿ ಅಂತ ರಾಮಲಿಂಗಾರೆಡ್ಡಿ ಹೇಳ್ತಾರೆ ಸಚಿವರು. ನೀವು ಅವ್ರು ಬಿಜೆಪಿ ಅವರು ರೇಟ್ ಕಡಿಮೆ ಮಾಡಿಸ್ಲಿ ಕೇಂದ್ರದಲ್ಲಿ ಪೆಟ್ರೋಲ್ ಡೀಸೆಲ್ ಅಂತ.
ನಾನು ಅಲ್ಲೇ ಹೇಳಿದ್ದು, ರಾಮಲಿಂಗಾರೆಡ್ಡಿ ಅವರು ಅನೇಕ ಬಾರಿ ನಮ್ಮ ಲಾಭದಾಯಕವಾಗಿದೆ, ನನ್ನ ಇಲಾಖೆ ಲಾಭದಾಯಕವಾಗಿದೆ, ಸಡನ್ ಆಗಿ ಹೆಂಗೆ ನಷ್ಟ ಆಗೋಯ್ತು, ಸಡನ್ ಆಗಿ ಹೆಂಗೆ ಲಾಸ್ ಆಗೋಯ್ತು? ರಾಮಲಿಂಗಾರೆಡ್ಡಿ ಅವರು ದಿಕ್ಕು ತಪ್ಪಿಸೋದು ಬೇಡ. ಬೆಲೆ ಏರಿಕೆ ನಿಮ್ಮ ಮೂರ್ಖತನ. ಉಚಿತ ಘೋಷಣೆಗಳಿಂದ ಈ ಸಮಾಜವನ್ನು ಉತ್ಕೃಷ್ಟ ಸಮಾಜವನ್ನು ನಿರ್ಮಾಣ ಮಾಡಬೇಕಂತ ನೀವು ಕಲ್ಪನೆ ಇದೆಯಲ್ಲ, ಆ ಕಲ್ಪನೆ ಬಹಳ ದೂರ ಇರ್ತದೆ. ದಯವಿಟ್ಟು ಉಚಿತ ಘೋಷಣೆಗಳನ್ನೋದಕ್ಕಿಂತ ಸಾರ್ವಜನಿಕ ಅವಶ್ಯಕತೆ ಇರ್ತಕ್ಕಂಥ ಶಿಕ್ಷಣ, ಆರೋಗ್ಯ, ನೀರು ಮತ್ತು ಇಡೀ ಬೆಂಗಳೂರಿನಲ್ಲಿ, ಇಡೀ ಬೆಂಗಳೂರು 40-50 ವರ್ಷಗಳಿಂದ ಸಂಚಾರಿ ಅಂದರೆ ನಮ್ಮ ಟ್ರಾನ್ಸ್ಪೋರ್ಟ್ ಇದೆಯಲ್ಲ, ಈ ಒಂದು ಟ್ರಾಫಿಕ್ ಜಾಮನ್ನು, ಈ ಟ್ರಾಫಿಕ್ ಜಾಮಿಂದ ಮುಕ್ತ ಮಾಡಿದ್ರೆ ರಾಮಲಿಂಗಾರೆಡ್ಡಿ ಅವರು ಪ್ರತಿ ರಸ್ತೆಯಲ್ಲಿ ಇಡ್ತಾರೆ ಅಂತ ಇಷ್ಟಪಡ್ತೇನೆ.
ಸರ್, ಗುತ್ತಿಗೆದಾರ ಸಚಿನ್ ಅವರ ಡೆತ್ ನೋಟ್ನಲ್ಲಿ ಪ್ರಿಯಾಂಕಾ ಸಚಿನ್ ಅವರ ಆಪ್ತರ ಹೆಸರು ಕೂಡ ಅದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ, ರಾಜೀನಾಮೆ ಕೊಡೋದ್ರೆ ಮತ್ತೆ ಯಾವುದೇ ಸಂಬಂಧ ಇಲ್ಲ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾರೆ. ಪ್ರಿಯಾಂಕ್ ಖರ್ಗೆ ಮತ್ತೆ ಯಾವ್ದು ಮತ್ತೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ. ಅದ್ರ ಬಗ್ಗೆ
ಬಿಜೆಪಿಯವ್ರ ಮೇಲೆ ಯಾವುದೇ ಕಂಪ್ಲೇಂಟ್ ಆದರೆ ವಿತಿನ್ 24 ಅವರ್ಸಲ್ಲಿ ಆ್ಯಕ್ಷನ್ ಆಗ್ತದೆ. ಕಾಂಗ್ರೆಸ್ನವ್ರ ಮೇಲೆ ಪಾಕಿಸ್ತಾನ್ ಧಿಕ್ಕಾರ ಅಥವಾ ಪಾಕಿಸ್ತಾನ್ ಜಿಂದಾಬಾದ್ ಅಥವಾ ಪೊಲೀಸ್ ಸ್ಟೇಷನ್ಗೆ ಬಾಂಬ್ ಹಾಕಿದರೆ, ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕ್ ಖರ್ಗೆ ಅವರ ಹೆಸರಿದ್ದರೆ FSL report. ಆದರೆ ಬಿಜೆಪಿಯವರಿಗೆ ಯಾವ FSL report ಅವಶ್ಯಕತೆ ಇಲ್ಲ. ಹಂಗೆ ಅರೆಸ್ಟ್ ಮಾಡ್ಬೋದು. ಬೇಲೇಬಲ್ FIRಗಳಾದರೆ ಅರೆಸ್ಟ್ ಆಗಿ ಮನೆ ಕರ್ಕೊಂಡು ಹೋಗ್ಬೋದು.
ಕೃಷಿ ಸಚಿವರು ಏನೋ ಒಂದು ಮಾತಾಡ್ತಾರೆ ಸರ್, ಮಾಂಸದ ಬೆಲೆ 1000 ರೂಪಾಯಿ ಆದ್ರೂ ತಗೊಂಡ್ ತಿಂತೀರಾ, ಆದ್ರೆ ಬಸ್ ಬೆಲೆ ಏರಿಕೆ ಆದ್ರೆ ಅದನ್ನ ಯಾಕೆ ನೀವು ತಗೊಳೋದಿಲ್ಲ ಅಂತ ಕೇಳ್ತಾರೆ.
ತಾಲೂಕಿನಲ್ಲಿ ಪಿಎಲ್ಡಿ ಬ್ಯಾಂಕ್ನ ಒಂದು ಚುನಾವಣೆ ಮೂರು ಕ್ಷೇತ್ರಗಳಿಗೆ ಮೂರು ಕ್ಷೇತ್ರ ವಿಜಯ ಬಾರಿಯನ್ನು ಬಾರಿಸಿದ್ದೀವಿ. ಅಲ್ಲಿ ನಮ್ಮ ಹರೀಶಣ್ಣ ಇರ್ಬೋದು, ರಘುವಣ್ಣ ಇರ್ಬೋದು, ಮುನ್ರಾಜಣ್ಣ ಗೌಡ್ರು ಇರ್ಬೋದು, ಎಲ್ಲರೂ ಮೂರಿಗೆ ಮೂರು ಸೀಟ್ ನಾವು ಪಿಎಲ್ಡಿ ಬ್ಯಾಂಕ್ನ ಪರವಾಗಿ ಎಲ್ಲರೂ ಗೆದ್ಕೊಂಡಿದ್ದಾರೆ. ಇದು ನಮ್ಮ ಎ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ನಡೆದಂತಹ ಒಂದು ಚುನಾವಣೆ. ಅವರ ಒಂದು ಆಶೀರ್ವಾದದಿಂದ ಇಡೀ ತಾಲೂಕಿನ ಜನತೆ ಎಲ್ಲೆಲ್ಲಿ ಶೇರ್ ಹೋಲ್ಡರ್ಸ್ ಅವರೆಲ್ಲ ಬಂದು ಮತ ಚಾಲಿಸಿದ್ರೆ ಅವರೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜಯವಾಗಿ.
ಪಿಎಲ್ಡಿ ಬ್ಯಾಂಕ್ನಲ್ಲಿ ನಡೆದ ಈ ಚುನಾವಣೆಯಲ್ಲಿ 10 ಕ್ಷೇತ್ರಗಳು ಅವಿರೋಧವಾಗಿ ಆಯ್ಕೆಯಾಗಿತ್ತು. 3 ಕ್ಷೇತ್ರಗಳಿಗೆ ಚುನಾವಣೆ ನಡೆಯಿತು. ಅದರಲ್ಲಿ ಜನರಲ್ ಕ್ಷೇತ್ರದಲ್ಲಿ ನಮ್ಮ ಹರೀಶ್ ರವರು 203 ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ. ಅದೇ 212 ಮತಗಳಿಂದ ಜಯಶೀಲರಾಗಿದ್ದಾರೆ. ಅದೇ ರೀತಿ ನಮ್ಮ ನಗರದ ಅಧ್ಯಕ್ಷರು ಆದಂತ ನನ್ನ ಆತ್ಮೀಯ ಸ್ನೇಹಿತರು ಆದಂತ ರಘು ಅವರವರು ಸಹ 33 ಮತಗಳನ್ನು ಪಡೆದು ಜಯಶೀಲರಾಗಿದ್ದಾರೆ. ಅದೇ ರೀತಿ ಬಹಳ ತುರುಸಿನ ಪೈಪೋಟಿ ಇದ್ದಂತ ಕ್ಷೇತ್ರ ಮರಸೂರು ಸಾಲಗಾರ ಕ್ಷೇತ್ರದಿಂದ ನನ್ನ ಎಲ್ಲ ಮತದಾನ ಪ್ರಭುಗಳು ಇವತ್ತು ನಾನು ಇಲ್ಲಿ ಜಯಶೀಲಕ್ಕೆ ಕಾರಣರಾಗಿದ್ದಾರೆ. ಪ್ರಮುಖವಾಗಿ ನಮ್ಮ ಕೇಂದ್ರ ಸಚಿವರು, ನಮ್ಮ ಗುರುಗಳು ಆದಂತ ಎ ನಾರಾಯಣ ಸ್ವಾಮಿ ಅಣ್ಣನವರು ಸಹಕಾರದಿಂದ, ಅದೇ ರೀತಿ ಯಂಗಾರೆಡ್ಡಿ ಅಣ್ಣ ಇರ್ಬೋದು, ನರಸಿಂಹರೆಡ್ಡಿ ಅವರ ಅಣ್ಣ ಇರ್ಬೋದು, ಆಂಜಿನಪ್ಪ, ಶಿವಪ್ಪಣ್ಣ, ಅದೇ ರೀತಿ BJ ಆಂಜಿನಣ್ಣ, ಎಲ್ಲರ ಸಹಕಾರದಿಂದ, ನಮ್ಮೆಲ್ಲ ಕಾರ್ಯಕರ್ತರ ಶ್ರಮದಿಂದ ಇವತ್ತು, ಅದೇ ರೀತಿ ನಮ್ಮ ಸತೀಶ್, ಅಗ್ರಹಾರ ಸತೀಶ್ ಅವರು ಒಂದು ವಾರದಿಂದ ನನ್ನ ಜೊತೆಯಲ್ಲಿದ್ರು. ಅವರು ಸಹ ಎಲ್ಲರ ಸಹಕಾರ, ಎಲ್ಲ ಕಾರ್ಯಕರ್ತರ ಸಹಕಾರದಿಂದ ಈ ಒಂದು ಕ್ಷೇತ್ರದಲ್ಲಿ ಪ್ರಪ್ರಥಮ ಬಾರಿಗೆ ಭಾರತೀಯ ಜನತಾ ಪಾರ್ಟಿ ಈ ವಿಜಯ ಪತಾಕೆಯನ್ನು ಹಾರಿಸಿದೆ. ಈ ಮೂಲಕ ರೈತರಿಗೆ ನಮ್ಮ ನಮ್ಮ ಈ ಕ್ಷೇತ್ರದಲ್ಲಿ ಯಾವ ರೀತಿ ಅನುಕೂಲಗಳಾಗಬೇಕೆಂಬ ಉದ್ದೇಶದಿಂದ ಅದನ್ನು ಮಾಡಲು ನಾನು ಸದಾ ಸಿದ್ಧನಾಗಿರ್ತೇನೆ. ಇದಕ್ಕೆ ಶ್ರಮಿಸಿದ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತ ಬಂಧುಗಳು ಹಾಗೂ ಮುಖಂಡರಿಗೂ ನಾನು ವೈಯಕ್ತಿಕವಾಗಿ ಪಕ್ಷದ ಅಧ್ಯಕ್ಷನಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಹ ಸಲ್ಲಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಆನೇಕಲ್ ಪಿಎಲ್ಡಿ ಬ್ಯಾಂಕ್ ಅಲ್ಲಿ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ 10 ಸದಸ್ಯರ 13ರಲ್ಲಿ 10 ಸದಸ್ಯರು ಇನಾನಿಮಸ್ ಆಗಿತ್ತು. ಇನ್ನು 3 ಸದಸ್ಯರು, ಒಂದು ಜನರಲ್, 2 ಸಾಲಗಾರ ಒಂದು ಇದರಲ್ಲಿ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷದ ಕಾರ್ಯಕರ್ತರು ಅಭ್ಯರ್ಥಿಗಳಾಗಿ ನಿಂತಿದ್ರು. ಇದರಲ್ಲಿ ಈಗಾಗಲೇ 10 ಸಹ ಬಿಜೆಪಿದೇ ಇನಾನಿಮಸ್ ಸದಸ್ಯರಾಗಿದ್ರು. ಇನ್ನು ಮಿಕ್ಕ 3 ಜನಗೆ ಚುನಾವಣೆ ನಡೆದಾಗ ಇವತ್ತು 3 ಬಿಜೆಪಿ ತೆಕ್ಕೆಯಲ್ಲೇ ಚುನಾವಣೆ ಗೆದ್ದಿದೆ. ಇದರ ಅರ್ಥ ಇವತ್ತೇನು ಪಿಎಲ್ಡಿ ಬ್ಯಾಂಕ್ ಇದು ತಾಲೂಕಿನ ಎಲ್ಲಾ ರೈತ ಬಾಂಧವರಿಗೆ ಸೇರ್ಪಟ್ಟತಕ್ಕಂಥದ್ದು. ರೈತರು ಬಿಜೆಪಿ ಪರ ಇದ್ದಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಹೆಚ್ಚಿನ ಮತಗಳಿಂದ ನಮ್ಮ ಕಾರ್ಯಕರ್ತ ಗೆಲ್ಸ್ಕೊಟ್ಟಿರೋದು ಈ ಚುನಾವಣೆಯಲ್ಲಿ ನಮ್ಗೆ ತುಂಬಾ ಖುಷಿ ಆಗ್ತದೆ. ನಮ್ಮ ತಾಲೂಕಿನಲ್ಲಿ ಬಿಜೆಪಿ ಗಟ್ಟಿಯಾಗಿದೆ, ಬಲವಾಗಿದೆ. ಮುಂದಿನ ಚುನಾವಣೆಗಳು ಸಹ ಎಲ್ಲಾ ರೀತಿಯಲ್ಲೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇ ಚುನಾವಣೆಗಳಲ್ಲಿ ಗೆದ್ದು ಬಂದು ಜವಾಬ್ದಾರಿ ನಿರ್ವಹಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ. ಮುಂದಿನ ದಿವಸಗಳಲ್ಲಿ ಆಗುವಂತ ಚುನಾವಣೆಗಳಲ್ಲೂ ತುಂಬಾ ಅನೇಕ ಬದಲಾವಣೆಗಳಾಗಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಎಲ್ಲಾ ಚುನಾವಣೆಗಳಲ್ಲಿ ವಿಜಯಶಾಲರಾಗ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಹಾಗೆ ಇವತ್ತು 3 ಜನಕ್ಕೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಮತವನ್ನು ಕೊಟ್ಟಂತ ನಮ್ಮ ಪಿಎಲ್ಡಿ ಬ್ಯಾಂಕಿನ ಸದಸ್ಯರು ಎಲ್ಲಾ ರೈತ ಬಾಂಧವರಿಗೆ ನಾನು ಶುಭಾಶಯಗಳು, ಅಭಿನಂದನೆಗಳು ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪಿಎಲ್ಡಿ ಬ್ಯಾಂಕ್ ಎಲೆಕ್ಷನ್ ನಲ್ಲಿ 10 ಕ್ಷೇತ್ರ ಇನಾನಮಸ್ ಆಗಿತ್ತು. ಇನ್ನು 3 ಕ್ಷೇತ್ರಗಳಿಗೆ ಚುನಾವಣೆ ನಡೀತು. ಅದಕ್ಕೆ ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿ ನನ್ನ ಸ್ಥಳಮಟ್ಟದ ಕಾರ್ಯಕರ್ತರು ಬೆಳಿಬೇಕು ಅಂತ ನಮ್ಮ ಎ ನಾರಾಯಣ ಸ್ವಾಮಿ ನಮ್ಗೆ ಅವಕಾಶ ಮಾಡಿಕೊಟ್ರು. ಅವ್ರ ಮಾರ್ಗದರ್ಶನದಲ್ಲಿ ನಮ್ಮೆಲ್ಲ ನಾಯಕರುಗಳು ನಮ್ಮ ಬೆಂಬಲವಾಗಿ ನಿಂತು ಇವತ್ತೇನು 212 ಮತಗಳಿಸಿ 102 ಮತ 10 ಮತಗಳಲ್ಲಿ ಲೀಡ್ ಸಾಧಿಸಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ ಫಸ್ಟ್. ಮತ್ತೆ ನಮ್ಮ ಜೊತೆಗೆ ಸಹೋದರನಂಗೆ ಮಂಜುನಾಥ್ ಅವರು 10 ದಿನಗಳಿಂದ ಜೊತೆಗೇ ಇದ್ದಾರೆ, ಪಕ್ಕ ಹೋಗ್ದಿರೋ ಸೋದರನಂತೆ. ಎಲ್ಲ ನಮ್ಮ ನಾಯಕರಿಗೆ, ಆನೇಕಲ್ ಟೌನ್ ನಾಯಕರಿಗೆ, ಎಲ್ಲ ನಮ್ಮ ಕ್ಷೇತ್ರದ ನಾಯಕರಿಗೆ ಮೊದಲನೇದಾಗಿ ಧನ್ಯವಾದಗಳು ಅರ್ಪಿಸ್ತೀನಿ.
ಪಿಎಲ್ಡಿ ಬ್ಯಾಂಕ್ನ ಚುನಾವಣೆ ಈ ದಿನ ಆನೇಕಲ್ಲಲ್ಲಿ ನಡೆದಿದೆ. ಈಗಾಗಲೇ ನಮ್ಮ ಬಿಜೆಪಿಯ 10 ನಿರ್ದೇಶಕರುಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಈ ದಿನ 3 ಕ್ಷೇತ್ರಗಳಿಗೆ ನಡೆದಂತ ಚುನಾವಣೆಯಲ್ಲಿ 3 ಜನ ಅಭ್ಯರ್ಥಿಗಳು ನಮ್ಮ ನಿರ್ದೇಶಕರಾಗಿ, ಬಿಜೆಪಿ ಅಭ್ಯರ್ಥಿಗಳು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. 13ಕ್ಕೆ 13 ಸ್ಥಾನಗಳು ನಮ್ಮ ಬಿಜೆಪಿ ಅಭ್ಯರ್ಥಿಗಳು ನಮ್ಗೆ ಗೆದ್ದು ನಿರ್ದೇಶಕರಾಗಿರೋದು ನಮ್ಗೆ ಆನೇಕಲ್ ತಾಲೂಕಿನ ಜನತೆಗೆ.